ಈ ದೊಡ್ಡ ಮನೆನೇ ಸಿಕ್ತು ಅಂತ ನಾನು ಬಂದ್ರೆ ಇಲ್ಲಿ ನೋಡಿದ್ರೆ ಏನು ಇಲ್ವಲ್ಲ. ಇಲ್ಲಿ ನೋಡಿದ್ರೆ ಏನು ಇಲ್ವಲ್ಲ. ಏನು 1 ರೂಪಾಯಿ, 2 ರೂಪಾಯಿ, 5 ರೂಪಾಯಿ, 10 ರೂಪಾಯಿನ ಮಡಿಕೊಂಡು ಕುಂತವ್ರೆ. ಓ, ನಾಲ್ಕು ಸೀರೆಗಳವಲ್ಲ. ಹೆಂಗೋ ಸದ್ಯ ಇವತ್ತಿನ ಕೂಲಿ ಹೆಂಗೋ ಆಯ್ತು. ಯಾಕಾಕು ಒಂದು ಚಿಲ್ಲರೆ ಕಾಸು, ಒಂದು 500 ಚಿಲ್ಲರೆ ಕಾಸು, ಒಂದು 3-4 ಸಾವಿರ ರೂಪಾಯಿ ಸೀರೆ. ಪರವಾಗಿಲ್ಲ, ಬಂದಿದ್ದಕ್ಕೆ ಏನು ಲಾಸ್ ಆಗಲಿಲ್ಲ. ಮಾತ್ರ ಇರೋದಾದ್ರೆ ಸರಿಯಾಗಿ ಅದು ಅನ್ಕೊಂಡ್ಬಿಟ್ಟಿದೆ. ಮೊದಲು ಇನ್ನೊಂದ್ಸಲ ವಿಚಾರಿಸ್ಕೊಳಕಾಯ್ತದೆ. ಮೊದಲು ಅವ್ರ ಕಣ್ಣ ಬುಡಕಿನ ಮುಂಚೆಗೆ ಮೊದಲು ದೋಚ್ಕೊಂಡು ಹೊಂಟೋಗ್ಬಿಡ್ಬೇಕು. ಸಿಕ್ಕೋರೆಲ್ಲ ಹಿಂಗೆ ಸಿಕ್ಬಿಟ್ರೆ ಮಾತ್ರ ಆರಾಮಾಗಿ ಜೀವನ ಮಾಡ್ಕೊತೀನಿ. ಒಂದು ತಿಂಗಳು ಸಂಪಾದನೆ ಮಾಡ್ಕೊಂಡು ಒಂದು ವರ್ಷ ಕೂತ್ಕೊಂಡು ಉಣ್ಬೋದು. ಒಳ್ಳೆ ಸಂಪಾದನೆ ಮಾಡ್ಕೊತೀನಿ. ಗಿಳಿರಮ್ಮ, ಇವತ್ತು ನಾನು ನಿನ್ನ ಬಲ್ದ ಮೂಲ್ ಗೆದ್ದಾಗ ಬಿಡು. ಕಣ್ಣು ಮುಚ್ಚಂಗ್ ಕೂತಾರೆ, ಕಣ್ಣು ಮುಚ್ಕೊಂಡು ಬಿರ್ಬಿರ್ನೆ ಹೊಂಟೋಗ್ಬಿಡ್ಬೇಕು. ಬಿರ್ಬಿರ್ನೆ ಬಿರ್ಬಿರ್ನೆ ಹೊಂಟೋಗ್ಬಿಡ್ಬೇಕು. ಯಾರ ಬಂದ್ಬಿಟ್ಟಾರೇನು. ಆಮೇಲೆ ಯಾರು ಕಣ್ಣಿಗೆ ಬಿಟ್ರೆ ಬಿಡಕ್ಕಿಲ್ಲ ನಾನು. ಅಲ್ಲ, ಎಂತ ಜಿಪ್ಪುಡ್ರು ಇವರು. ಚಿನ್ನ ಒಡವೆ ಜೋರಾಗಿ ಮಡಿಕೋಬೇಕು ತಾನೇ. ಏ ಸರಿಯಾಗಿ ಜಿಪ್ಪುಡ್ರು ಬಿಡು. ಮನೆ ನೋಡ್ರೊಳಗೆ ದೊಡ್ಡದಾಗ ಕಾಣ್ತದೆ ಏನೋ ಅದೇನು ಕಂಡು ಬಂದ್ರೆ ಎಲ್ಲಿ ನೋಡ್ರಿ ಏನೂ ಇಲ್ಲ. ಬೀರ್ ಹೊಡಿಬೇಕಿತ್ತು, ಅದ್ರಲ್ಲಿ ಏನಾದ್ರು ಇದ್ರು ಇರ್ತಿತ್ತೇನೋ. ಅಯ್ಯಪ್ಪ, ಅದನ್ನೆಲ್ಲ ಹುಡ್ಕಗಂಟ ಆಮೇಲೆ ಬಂದ್ಗಿನ್ಬಿಟ್ಟು ನಾನು ಸಿಕ್ಕಾಬಿಡ್ತೀನಿ. ಆಮೇಲೆ ಜೈಲ್ಗೆ ಹೋಗ್ಬಿಟ್ಟು ಮುದ್ದೆ ಮುರಿಬೇಕಾಯ್ತದೆ. ಮೆತ್ತ ತಪ್ಪಿಸ್ಕೊಬಿಡ್ತೀನಿ, ತಾಳು ತಪ್ಪಿಸ್ಕೊಬಿಡ್ತೀನಿ. ಏನೋ ತುಂಬ್ಕೊಂಡು ಮೊದಲು ಜಾಗ ಖಾಲಿ ಮಾಡೋದ. ಇನ್ನೇನು ಎತ್ಕೋಬೋದಿತ್ತು. ಬೇಡ ಬೇಡ ಬೇಡ, ಏನು ಮಾಡೋಕ್ಕಾಗಕ್ಕಿಲ್ಲ. ಆಮೇಲೆ ಬಂದ್ಗಿನ್ಬಿಟ್ರೆ ಆಮೇಲೆ ಅದೇ. ಗಂಗವ್ವ, ನಿಮ್ಗೆ ಏನು ಬೇಕು ಅದನ್ನೆಲ್ಲ ಕೇಳ್ಕೊಳ್ಳಿ. ನಿಮ್ಮ ಮನಸ್ಸು ಮೇಲೋಗಿ ಆ ಭಗವಂತನ ಹತ್ರ ಏನು ಇಷ್ಟ ಬರುತ್ತೆ ಅದನ್ನೆಲ್ಲಾನು ಕೇಳ್ಕೊಳ್ಳಿ. ಅದನ್ನೆಲ್ಲಾನು ಆ ಭಗವಂತ ತಪಾಸ್ ಅಂತ ಆಶೀರ್ವಾದ ಮಾಡ್ತಾನೆ. ಇನ್ನು ಜೀವನ ಪೂರ್ತಿ ನೀವು ರಾಣಿ ರಂಗೆ ಬದುಕ್ಬೋದು ನೋಡಿ. ಇದೊಂದು ಚಾನ್ಸ್ ಅದೇ ಮಾತ್ರ. ಕಣ್ಣು ಬಿಟ್ಬಿಟ್ರೆ ಹೋಯ್ತು, ಕಣ್ಣು ಮಾತ್ರ ಬಿಡಕ್ ಹೋಗಬೇಡಿ. ಇನ್ನು ಒಂದು 20 ನಿಮಿಷ, ಒಂದು ಅರ್ಧ ಗಂಟೆ ಇದ್ಬಿಡಿ. ನಿಮ್ಮ ಪ್ರಾರ್ಥನೆ ಪೂರ್ತಿ ಆದ್ಮೇಲೆ ನೀವು ಕಣ್ಣು ಬಿಡಿ. ಅಯ್ಯ, ನಾವೇ ಎಲ್ಲಿ ಕಣ್ಣು ಮುಚ್ಕೊಂಡಿರವ, ಬೇಗ ಆಶೀರ್ವಾದ ಮಾಡಕ್ ಹೇಳು. ನಮ್ದು ಮನಸ್ಸು ಹೋಗಿ ಕೇಳ್ಕೊಂಡು ಎಲ್ಲ ಬಂದಿ ಆಯ್ತು. ಇನ್ನುವೇ ಏನಾರು ಕಣ್ಬಿಡ್ತಾನೆ ಕೂತ್ಕೊಳ್ಳವು, ನಾವು ಯಾಗಲೇ ಕೇಳ್ಕೊಂಡು ಬಂದು. ತಂಗವ್ವ, ನೀವು ಇಷ್ಟು ಹೊತ್ತು ಪ್ರಯತ್ನ ಪಟ್ಟಿರೋದು ವ್ಯರ್ಥ ಮಾಡಬೇಡಿ. ನೀವು ವ್ಯರ್ಥ ಆದ್ರೆ ಪ್ರಯೋಜನ ಇಲ್ಲ. ನೀವು ನಿಮ್ಮ ಮನಸ್ಸ ಆ ಭಗವಂತನ ತರ ಪ್ರಾರ್ಥನೆ ಮಾಡ್ಕೊಳ್ಳಿ. ಅಲ್ಲಿಂದ ಆಶೀರ್ವಾದ ಬಂದ ಮೇಲೆ ನೀವು ಕಣ್ಬಿಡಿ. ಅಲ್ಲಿವರೆಗೂ ನೀವು ಕಣ್ಬಿಡ್ಬೇಡಿ. ನಾನು ಮಾತ್ರ ಎಲ್ಲಾನು ಕೇಳ್ಕೊತಾವನಿ. ಅಯ್ಯೋ ಕೇಳ್ಕೊತಾವನಿ. ನಮ್ಮ ಅತ್ತೆ ನಾನು ಹೇಳ್ದಂಗೆ ಕೇಳಬೇಕು, ಆಮೇಲೆ ನನ್ನ ಗಂಡ ಹೇಳ್ದಂಗೆ ಕೇಳಬೇಕು. ನನ್ನ ಗಂಡ ಕೆಲಸ ಮಾಡಿ ದುಡ್ಡು ನನಗೆ ತಂದು ಕೊಡಬೇಕು, ಇನ್ನು ಯಾರಿಗೂ ಕೊಡಬೇಡ್ದು. ಅದಕ್ಕೆ ನಾನು ಕೇಳ್ಕೊತಾವನಿ. ನಾನು ಇನ್ನೊಂದು ಅರ್ಧ ಗಂಟೆಗೆ ಒಂದು ಗಂಟೆನೇ ಕಣ್ಣು ಮುಚ್ಕೊಂಡಿರ್ತೀನಿ. ಅಂದರೆ ನನ್ನ ಕಷ್ಟಗಳೆಲ್ಲ ಕಮ್ಮಿ ಆಗಬೇಕು ಅಷ್ಟೇ. ಆಮೇಲೆ ಎಲ್ಲ ಕೆಲಸನೂ ನನ್ನ ಕೈಲೇ ಮಾಡಿಸ್ತಾರೆ, ಇವಳು ಕೈಲಿ ಕೆಲಸ ಮಾಡಿಸ್ಬೇಕು. ಎಲ್ಲಾನು ಕೇಳ್ಕೊತಾವನಿ. ಕಣ್ಣ ಬಿಡಬೇಡಿ, ಕಣ್ಣ ಬಿಡಬೇಡಿ. ಶಾಸ್ತ್ರ ಗಿಳಿ ಶಾಸ್ತ್ರ, ಶಾಸ್ತ್ರ ಗಿಳಿ ಶಾಸ್ತ್ರ. ಮೊದಲು ಮುಚ್ಚು ಸಾಕು. ಶಾಸ್ತ್ರ ಶಾಸ್ತ್ರ ಅಂತ ಬಡ್ಕೋಬೇಡ. ಈ ಪ್ರಾರ್ಥನೆ ಮಾಡುವಾಗ ನಮಗೆ ಮರ್ತ್ಕೊಬಿಡ್ತದೆ. ಶಾಸ್ತ್ರ ಗಿಳಿ ಶಾಸ್ತ್ರ ಶಾಸ್ತ್ರ ಗಿಳಿ ಶಾಸ್ತ್ರ, ಒಬ್ಬರು ಗಿಳಿ ಶಾಸ್ತ್ರ ಗಿಳಿ ಶಾಸ್ತ್ರ ಅಂತ ವಯ್ಯ ಬರೀ ಐತಲ್ಲ. ನಾನು ಬೇರೆ ಅಡುಗೆ ಮಾಡಬೇಕು, ಅಡುಗೆ ಮಾಡಕ್ಕೆ ಬೇರೆ ಟೈಮ್ ಆಗದೆ. ಅತ್ತೆ ಊಟ ಗಿಟ ತಗೊಂಡೋಗಿ ಬಂದ್ಬಿಟ್ಟು ಊಟ ಕೊಡೋದ್ರೆ ಏನು ಕೊಡೋದು ನಾವು? ಅಕ್ಕ ಸುಮ್ಮನಿರಕ್ಕ ನೀನು. ಅತ್ತೆ ಯಾವ ಊಟ ಕೊಟ್ಟು ತಗೊಂಡೋಗಿ ಬರ್ದಂಗೆ ಮಾಡ್ಬಿಡ್ತಾವನೆ ವಯ್ಯ. ಮಾಯ ಮಂತ್ರ ಮಾಡಿ ಸುಮ್ಕಿರು. ಬರಕ್ ಬೇರೆ ಏನಿಲ್ಲ ಕತೆ. ನೆಮ್ಮದಿ ನೀನು ಪ್ರಾರ್ಥನೆ ಮಾಡು. ಭಗವಂತ, ನನಗೆ ಮಾತ್ರ ನಾನು ಅನ್ಕೊಂಡಿರಂಗೆ ಚಿನ್ನ ಒಡವೆ ಒಳ್ಳೆ ರೇಷ್ಮೆ ಸೀರೆ ಉಟ್ಕೊಂಡು ಇರಬೇಕು, ಯಾವಾಗಲೂ ರಾಣಿ ಹಂಗೆ ಇರಬೇಕು, ನಮ್ಮ ಮನೆಯವರೆಲ್ಲ ಯಾವಾಗಲೂ ನನ್ನ ಮಾತು ಕೇಳ್ಕೊಂಡೇ ಇರಬೇಕು. ಹಂಗೆ ಮಾಡಪ್ಪ ಭಗವಂತ. ಮಾತ್ರ ಯಾವಾಗಲೂ ರಾಣಿ ಹಂಗೆ ಇರಬೇಕು. ನಾನು ಒಂದು ಉಯ್ಯಾಲೆಯಲ್ಲಿ ತಗೊಂಡಿರ್ಬೇಕು. ನನಗೆ ಅವರು ಊಟ ತಂದು ಮುಂದೆ ಕೊಡಬೇಕು. ನಾನು ತಿನ್ಕೊಂಡು ಉಣ್ಕೊಂಡು ಜಾಲಿಯಾಗಿರ್ಬೇಕು ಕಣಪ್ಪ. ನಾನು ನನ್ನ ಹೊಟ್ಟೆ ಕಿಚ್ಕೊಳ್ತಾರೆ, ಅವ್ರ ಮುಂದೆ ನಾನು ರಾಣಿ ಹಂಗೆ ಬದುಕಬೇಕು. ಹಂಗಿರೋದು ಅವಕಾಶ ಮಾಡಪ್ಪ ದೇವ್ರೇ. ನನಗೆ ಮಾತ್ರ ದೇವ್ರೇ, ಎಲ್ಲರೂ ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು ದೇವ್ರೆ. ನಾನು ಆ ಅಂದರೆ ಕೂತ್ಕೋಬೇಕು, ಹೇಳು ಅಂದರೆ ಎದ್ದು ಹೇಳ್ಬೇಕು, ಹಂಗಿರ್ಬೇಕು ದೇವ್ರೆ. ಹಂಗೆ ನನಗೆ ಜ್ಞಾನ ಕೊಡು ಮಾತ್ರ. ನಮ್ಮ ಅತ್ತೆಗೆ ಮಾತ್ರ ಕಾಲು ಮುಗಿಸ್ಬಿಡು. ನಾನು ಹಾಕಿದ್ದನ್ನು ನಾಯಿ ಥರ ತಿನ್ಕೊಂಬಿದ್ದಿರಬೇಕು, ಹಂಗೆ ಮಾಡು. ನಾನು ಬಂತವಿಂದ ಒಂಚೂರು ನೆಮ್ಮದಿ ಕೊಡೋಕ್ಕಿಲ್ಲ, ಯಾರು ನನ್ನ ಮಾತನ್ನೇ ಕೇಳೋಕ್ಕಿಲ್ಲ. ಆಮೇಲೆ ನಮ್ಮ ಅಪ್ಪನ ಮನೇಲಿ ಭಾರಿ ಕಷ್ಟ ಅದೇ. ಅವ್ರಿಗೆ ಹೆಚ್ಚಿಗೆ ದುಡ್ಡು ಕಾಸು ಎಲ್ಲ ಕೊಟ್ಟು ನೆಮ್ಮದಿಯಾಗಿ ರಂಗ್ ಮಾಡಪ್ಪ. ಆಮೇಲೆ ನನ್ನ ತಂಗಿಯರವ್ರೆ, ಅವರಿಬ್ಬರು ಮದುವೆ ಆಗಬೇಕು, ಒಳ್ಳೆ ಮನೆ ಸೇರಬೇಕು, ಅವರು ಮಹಾರಾಣಿ ಹೆಂಗಿರ್ಬೇಕು, ಹಂಗೆ ಆಶೀರ್ವಾದ ಮಾಡಪ್ಪ. ನಮ್ಮ ಅಗ್ಗೆ ಅತ್ತೆ ಅವ್ರಿಗೆ ಕೊಡಬೇಡ ಕಣಪ್ಪ. ಮುಗಿತಾ ಪ್ರಾರ್ಥನೆ? ಇನ್ನೇನಾದ್ರೆ ಪ್ರಾರ್ಥನೆ ಮಾಡವು? ನಾವು ಇಷ್ಟ ಬಂದಿದ್ದೆಲ್ಲ ಕೇಳ್ಕೊಂಡಿವಿ, ಎಲ್ಲ ಕೇಳ್ಕೊಂಡಿವಿ. ಏನಂದ್ರೆ ಒಳ್ಳೇದ್ ಮಾಡ್ಬೇಕು ಅಷ್ಟೇ. ಅವ್ವ, ಹಂಗಂದ್ರೆ ನೀವು ಸ್ವಾಮಿ ಪರಮಾತ್ಮನ ಹತ್ರ ಹೋಗಿ ಬಂದ್ರ? ಹೋಯ್ತು, ಬಂದು ಹೋಯ್ತು ಅಂತ ಕಂಡ್ಬಿಡ್ಬೇಕು ಅಷ್ಟೇ. ಅಯ್ಯೋ, ಹಂಗ್ ಮಾಡ್ಬಿಟ್ರೆ ಮುಗೀತು ಕತೆ. ಇಷ್ಟೊತ್ತು ಗಂಟ ನೀವು ಮಾಡಿರೋ ಪ್ರಾರ್ಥನೆ ಎಲ್ಲ ಹಾಳಾಗೋಯ್ತದೆ. ಇನ್ನು ಮುಂದೆ ನಿಮ್ಗೆ ಯಾರು ವೈರಿಗಳವ್ರೆ, ಜಾಸ್ತಿ ವೈರಿಗಳು, ಅವ್ರನ್ನ ಬೈರಿ. ಇನ್ನೆಲ್ಲ ಕಂಪ್ಲೀಟ್ ಆಯ್ತು. ಅವ್ರನ್ನೊಬ್ರನ್ನ ಬೋದ್ ಮುಗಿಸ್ಬಿಟ್ರೆ ನಿಮ್ ಕೆಲಸ ಕ್ಲಿಯರ್ ಆಯ್ತು. ನೀವು ಇಷ್ಟ ಬಂದಂಗೆ ಬದುಕ್ಬೋದು. ಸುಮ್ಕಿರಯ್ಯ, ಹಂಗೆಲ್ಲ ಬೋಯ್ಕೊಂಡ್ರೆ ಸರಿ ಇಲ್ಲ ಕತೆ. ನೀನ್ ಪ್ರಾರ್ಥನೆ ಕ್ಲಿಯರ್ ಆಯ್ತಿಲ್ಲ ಕತೆ. ಇನ್ನೇನ್ ಮಾಡಕ್ಕಾಗದು? ನನ್ಗಂತೂ ನಮ್ಮ ಅತ್ತೆ ಚಂದಾಗ ದುಪ್ಪ ಹಾಕ್ಬಿಡ್ತೀನಿ. ನನಗಂತೂ ಇವಳು ದುಪ್ಪ ಹಾಕ್ಬಿಡ್ತೀನಿ. ಎಷ್ಟೊತ್ತಿನಲ್ಲೇ ನನ್ನ ಜೊತೆ ಜಗಳಕ್ಕೆ ನಿಂತಿರ್ತಾಳೆ. ಅಯ್ಯೋ, ನೀನೇನೋ ಬೊಯ್ಯ ಅಂದ್ಬಿಡ್ತೀವಿ, ಬೋದ್ಬಿಟ್ಟು ನಿಷ್ಠುರ ಆಯ್ತೀವಲ್ಲ. ಏನ್ ಮಾಡ್ತಿರೋ ತಪ್ಪು ನೀವು. ನಿಮ್ಗೇನೇ ಇದ್ರು, ಹೃದಯದಲ್ಲಿ ಏನೇ ಇದ್ರು ಎಲ್ಲನೂ ಹೊರ್ಗಾಕ್ಬೇಕು ನೀವು. ಆಗ ನಿಮಗೆ ಒಳ್ಳೇದೋಗಿ ನೀವು ಹೃದಯದಲ್ಲಿ ಕೂತ್ಕೊಳ್ಳುತ್ತೆ. ಕೆಟ್ಟದ್ನೆಲ್ಲ ಹೊರಗಡೆ ಹೊರಗಡೆ ಹಾಕ್ಬಿಡ್ಬೇಕು ನೀವು. ನಾನು ಬೊಯ್ಯಲ್ಲ ಬೊಯ್ಯಲ್ಲ ಅನ್ಕೊಂಡಿದ್ದು ಬೊಯ್ಯಕ್ಕೆ ನಂಗೆ ದಾರಿ ಇಲ್ಲ. ಎಷ್ಟೋ ಸಲ ನಮ್ಮ ಅತ್ತೆಗೆ ಕೋಪ ಬಂದ್ಬಿಡೋದು, ನನ್ನ ಬೊಯ್ಬೇಕು ಅಂತ ಬೊಯ್ಯಕ್ಕೆ ಬಿಡ್ತಿದ್ದಿಲ್ಲ. ಈಗ ಅದೇ ಚಾನ್ಸು ನೋಡಿ ಮಗು. ಇದು ನಿಮಗೆ ಕೊನೆ ಕಂಡೀಷನ್. ಈ ಕಂಡೀಷನ್ ಮುಗಿದ ಮೇಲೆ ಇನ್ನೇನೂ ಇಲ್ಲ. ಇನ್ನು ನಿಮ್ಮ ಇಷ್ಟ ಪ್ರಕಾರ ನೀವು ರಾಣಿರಂಗ್ ಬದುಕ್ಬೋದು. ಇನ್ನು ನಂದು ಕತೆ ಮುಗೀತು. ಇನ್ನೆಲ್ಲ ಕತೆ ನಿಮ್ಮದೇ. ನೀವೇ ಶುರು ಮಾಡ್ಕೋಬೇಕು ನಿಮ್ಮ ಕತೆಯ. ನಾನು ಇನ್ನೇನು ಮಾತಾಡೋದಿಲ್ಲ. ಎಷ್ಟು ಕೂಗಿದರು, ಎಷ್ಟು ಕೇಳಿದರು ನಾನು ಸೈಲೆಂಟ್ ಆಗ್ಬಿಡ್ತೀನಿ. ನಾನು ಮಾತಾಡೋದಿಲ್ಲ. ಯಾಕೆ ಅಂದರೆ ನಾನು ಮಾತಾಡ್ಬಿಟ್ರೆ ನೀವು ಮಾಡೋ ತ್ಯಾಗ ಅದು ನೀರಾಗಿ ಹೋಗ್ತದೆ. ಅದಕ್ಕೆ ಸರಿ ಬಿಡಯ್ಯ, ನೀನೇನು ಮಾತಾಡಬೇಡ, ನೀನು ಕೂತ್ಕೋ ಸುಮ್ಮನೆ. ಏನು ಮಾತಾಡಕನೇ, ನಾವೇ ಮಾತಾಡ್ತೀನಿ. ನನ್ಗೇನು ಕೊಡ್ತೀರಾ? ನಿನ್ಗೆ ಕಷ್ಟಪಟ್ಟು ನಾವು ದುಡ್ಡು ಕೊಟ್ಬಿಡ್ತೀವಿ ಕಣಯ್ಯ ನಿನ್ಗೆ. ನಾನು ನಮ್ಮ ಅಪ್ಪನ ಮನೇಲಿ ಅಂಗಡಿ ಮಡಿಕೊಂಡವ್ರೆ, ದುಡ್ಡು ತಗೊಬಂದ್ರೆ ಅವ್ರನ್ನ ಮಡಿಕೊಂಡು ನಿಂಗೆ ಕೊಡ್ತೀನಿ ಕಣಯ್ಯ. ಸರಿ ಮಗು, ನಿಮ್ಗೆ ಒಳ್ಳೇದಾಗಲಿ. ಮಾಡಿ. ನಾನು ಫಸ್ಟ್ ಫಸ್ಟ್ ಅಯ್ಯ ನಮ್ಮ ಅತ್ತೆಗೆ ಬೈತೀನಿ ಕಣಯ್ಯ. ಬೊಯ್ಯ ಅಂತ ಅಂದ ತಾನೆ ಒಯ್ಯ. ಥೂ, ನಮ್ಮ ಅತ್ತೆ ಮುಂಡೆಗೆ ಬರಬಾರ್ದು ಬರಲಿ, ಅವಳನ್ನ ಹೊತ್ಕೊಂಡು ಹೋಗಿ ಮನ್ಗಿಸ್ಲಿ. ಅವಳಿರಾಗಂಟ ನಂಗೆ ನೆಮ್ಮದಿ ಇಲ್ಲ. ಒಬ್ರು ನಂಟ್ರ ಮನೆಗೆ ಹೋಗ್ಬಿಡಕ್ಕಿಲ್ಲ, ಒಂದು ಕೋಳಿ ಬಾಡ್ ಮಾಡಿದ್ರೆ ಒಂಚೂರು ಬಾಡ್ ಕೊಡೋಕಿಲ್ಲ, ವಡೆ ಮಾಡಿದ್ರೆ ವಡೆ ಕೊಡೋಕಿಲ್ಲ, ಅಳತೆ ಕೊಡ್ತಾಳೆ. ಅವಳ ನ್ಯಾಲ್ಗೆ ಸೇದೋಗ್ಲಿ, ಅವಳ ಕೈ ಸೇದೋಗ್ಲಿ, ಅವಳನ್ನ ಹೊತ್ಕೊಂಡೋಗಿ ಮನಗಷ್ಟು ಬರಲಿ. ನಮ್ಮ ಅತ್ತೆ ನನ್ನ ಕಣ್ಣೆದುರು ನಿಗರ್ಕೊಳ್ಳಿ. ಅವಳಿಗೆ ಅವಳು ನಿಗರ್ಕೊಬಿಟ್ರೆ ಒಂದು ಚೊಂಬ ಹಾಲು ಕುಡಿದು ಬಿಡ್ತೀನಿ ನಾನು. ಹೆಂಗೋ ಇವತ್ತು ಒಳ್ಳೆ ಸಂಪಾದನೆ. ನಾನು ನನ್ನ ಗಿಳಿರಮ್ಮನೂ ಬಲ್ದ ಮುಲ್ಗೆದ್ದು ಬಂದಿದ್ದು. ಇವತ್ತೊಂದು 3000 ರೂಪಾಯಿ ವ್ಯಾಪಾರ ಆಯಿತು. ಒಂದು ವಾರ ಹೆಂಗೋ ಜೀವನ ಮಾಡ್ಕೋಬೋದು, ಏನಂತ ತಲೆ ಕೆಡಿಸ್ಕೊಳಂಗಿಲ್ಲ. ಈ ಊರಲ್ಲಿ ಕಾಣಿಸ್ಕೊಬೇಡ್ದು ನಾನು, ಕಾಣಿಸ್ಕೊಬಿಟ್ರೆ ಡೇಂಜರು. ಇವ್ರ ಕಣ್ಣು ಬಿಡೋಷ್ಟೊಳಗೆ ಯಾವ್ದಾರ ಬಸ್ ತೊಡ್ಬೇಕು ನಾನು. ರಮ್ಮ, ನಡಿ ಗಿಳಿರಮ್ಮ, ನೀನು ಒಳ್ಳೆ ಊಟ ಕೊಡ್ತೀನಿ ಇವತ್ತು. ತಾರ, ಆಮೇಲೆ ನೀನು ಅತ್ತಿಗೆ ಹೇಳ್ಬಿಟ್ಟು ನೀನು ಆಮೇಲೆ ಬೈತಿತ್ತು ಅಂತ. ಬಿಡಕ್ಕ, ನಾನು ಯಾಕೆ ಬೈಯನೆ? ಅತ್ತೆ ನನ್ನ ಹಂಗೆ ಹೊಟ್ಟೆ ಉರ್ಸ್ಬೇಕಾದ್ರೆ ನೀನು ಹೊಟ್ಟೆ ಉರ್ಸಂಗೆ. ಆದ್ರೆ ತಲೆ ಕೆಡ್ಸ್ಕೊತೀನಿ ಅಂತ ತಲೆ ಕೆಡ್ಸ್ಕೊಳ್ಳೋದು ಅಷ್ಟೇ. ಶುರು ಮಾಡು ಮತ್ತೆ. ಶುರು ಮಾಡಿದ್ಯಾ? ಪೆದ್ದಿ ಅಂತೂ ನಮ್ಮ ಮನೆಗೆ ಬರ್ದಂಗಾಗಬೇಕು. ಏನು ಮನೆ ಮದುವೆ ಬರ್ತೀನಿ ಮದುವೆ ಬರ್ತೀನಿ ಅಂತಾಳೆ. ನಮ್ಮ ಮಾವ ನಮ್ಮ ಅಮ್ಮರೆಲ್ಲ ಬಾರಿ ಮುದಿಸ್ತಾರೆ ಅವಳನ್ನ. ಬೇಕಾಗಿಲ್ಲ, ಅವ್ಳು ಬಂದ್ಬಿಟ್ರೆ ನಮ್ಮ ಮನೆಗೆ ನನ್ಗೆ ಅವ ಇಲ್ದಂಗೆ ಆಗೋಯ್ತದೆ. ಈಗ ನಾನೇ ರಾಣಿ ಥರ ಇವ್ನಿ. ಆಮೇಲೆ ಮತ್ತೆಲ್ಲ ಅತ್ತೆ ಅವಳು ದಿಕ್ಲಿ ಕಬಿಟ್ಟ ಮೇಲೆ ನನ್ನ ಬಿಟ್ಬಿಡ್ತಾರೆ ಅಂತಾರ ನಿಜ. ಆಮೇಲೆ ನಾವಿಬ್ರು ಕತ್ತೆಗಳಂಗೆ ದುಡ್ದೀವಿ. ಅವಳು ಬಂದ್ಮೇಲೆ ಅವಳು ದಿಕ್ಕು ಬಿಡ್ತಾರೆ. ಅವಳು ನಮ್ಮ ಮನೆ ಮದುವೆ ಆಗಿ ಬರೋದೇ ಬೇಡ. ನಮ್ಮ ಅತ್ತೆ ನಮ್ಮ ಮಾವ ಎಲ್ಲವೂ ನಮ್ಮ ದಿಕ್ಕೇ ಇರಬೇಕು, ನಾವು ಹೇಳ್ದಂಗೆ ಕೇಳ್ಕೊಂಡು ಹೋಗಿರ್ಬೇಕು. ಆಮೇಲೆ ನಮ್ಮ ಅತ್ತೆ ನಮ್ಮ ಊರು ಬಂದರೆ ಬರೀ ಹತ್ತಿನ ಮಗ ಇತ್ತಿನ ಮಗ ಆಗ್ತದೆ. ನಮ್ಮ ಅತ್ತೆ ನಮ್ಮ ಊರು ಬಂದ ತಕ್ಷಣ ಕೋಳಿ ಬಾಡು ಮರಿ ಬಾಡು ಎಲ್ಲ ತಂದು ಕೊಡಬೇಕು. ಕಣಪ್ಪ, ಏನೋ ದೇವ್ರಂಗ್ ಬಂದು ಗಿಳಿರಮ್ಮ ನಮ್ಮ ಸಂಸಾರಗಳು ಸರಿ ಮಾಡ್ತು. ಮತ್ತೆ ಎಷ್ಟು ಅಲ್ಲ ಸಂಪಾದನೆ ಬಂದ್ರು ಕಾಸಿಲ್ಲ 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 ಅಂತ ನಮ್ಮ ಅತ್ತೆ ಕಾಸೆಲ್ಲ ಬಂದು ಅಂತ ಕುತ್ಕೊಳ್ಳಿ. ಅವ್ನ ಮತ್ತೆ ಇಲ್ಲಿ ಆ ದುಡ್ಡನ್ನು ಬಂದು ನನ್ನೇ ಕೇಳಬೇಕು, ಹಂಗೆ ಮಾಡ್ಬೇಕು. ಮತ್ತೆ ಎಷ್ಟೇ ದುಡ್ಡು ಸಂಪಾದನೆ ಮಾಡಿದ್ರು ಎಲ್ಲ ದುಡ್ಡು ನನ್ನ ಕೈಲಿ ತಂದ್ಕೊಡ್ಬೇಕು, ನನ್ನೇ ಅವರ ಮಾಡು ಅನ್ಬೇಕು. ಇವಳು ಅತ್ತೆ ಜೊತೆ ಸೇರ್ಕೊಂಡು ಸೇರ್ಕೊಂಡು ಇವಳು ನನಗೆ ಕೊಡ್ದಂಗೆ ಐತಾಳೆ. ಮೊದಲು ಇವಳೆ ನಿಗರ್ಕೋಬೇಕು ಇವ್ರ ಅತ್ತೆ ಜೊತೆಲಿ. ಇವಳಿಗೆ ಏನಾರೇ ಆಗ್ಬೇಕು ಇವಳಿಗೆ ಫಸ್ಟು. ಇವಳಿಂದೆ ನನ್ಗಾಗಿರೋದು. ದೇವ್ರೆ ದೇವ್ರೆ, ನನಗೆ ಬೇರೆ ಕೊಡಂಗೆ ಮಾಡ್ಬಿಡಪ್ಪ ದೇವ್ರೆ. ನಮ್ಮ ಅತ್ತೆ ಜೊತೆ ಮಾತ್ರ ನಾನು ಇರೋಕ್ಕಾಗಲ್ಲಪ್ಪ, ಅವಳ ಜೊತೆ ಮಾತ್ರ ನಾನು ಇರೋಕ್ಕಾಗಿಲ್ಲ. ಅಯ್ಯಪ್ಪ, ಅವಳ ಜೊತೆ ಬದುಕೋದು ಉಂಟಾ, ಇರೋಕ್ಕಾಗೋದಿಲ್ಲ. ಅಕ್ಕ, ಈಗ ಕಂಡ್ಬಿಡದ ಬಿಟ್ಟು ಚಂದ ಕೊಯ್ಯಿ ಅತ್ತಿ ತಾಳು. ಅವಳು ಬರ್ಬಾರ ಬರ, ಅವಳು ಹೊತ್ಕೊಂಡೋಗ. ಅವಳಿನ ಅತ್ತೆ, ಅವಳು ಕತ್ತೆ, ಅವಳೇನೋ ಮನುಷ್ಯ, ಅವಳು ದಯ್ಯ ದಯ್ಯ ಆನೆ ಅವಳೆ ಆನೆ ಹಂಗೆ ನಮ್ಮ ಕೈ ದುಡ್ಸ್ಕೊಂಡು ದುಡ್ಸ್ಕೊಂಡು ಸಾಯ್ತಾಳೆ. ಕಂಡೋದ್ ಮನೆ ಹೆಣ್ಮಕ್ಳನ್ನ ಮದುವೆ ಮಾಡ್ಕೊಬರುವ ಏನು ಕೆಲಸ ಮಾಡ್ಸಲ್ಲ ಅಂದ್ಬಿಟ್ಟು ಎಲ್ಲ ಕೆಲಸ ಮಾಡ್ತಾಳೆ. ಅವಳು ದೊಡ್ಡವ್ರು ಬಂದು ಹೋಗ, ಅವಳು ಹೊತ್ಕೊಂಡೋಗ, ಅವಳು ಮಂಡಿ ಮುರಿದು ನಿಗ್ರು ಹೋಗ, ಅವಳು ಅವಳು ಬರ್ಬಾರ್ದು ಬರ, ಅವಳು ಹೊತ್ಕೊಂಡೋಗ ಮನಸ್ಸು ಬರ, ಒಂದು ರೂಪಾಯಿ ಕೊಡಕ್ಕಿಲ್ಲ. ಬಾಡು ಸಾರು ಮಾಡಿದ್ರೆ ಒಂದು ಪೀಸ್ ಬಾಡಕ್ಕಿಲ್ಲ. ಮತ್ತೆ ತರಕಾರಿ ನೋಡ್ತಾಳೆ, ಅವಳು ಮಾತ್ರ ಅಡಿ ಅಡಿಕೊಂಡು ತಿಂತಾಳೆ. ಅವಳು ಹೊತ್ಕೊಂಡೋಗಿ ಮನಸ್ಸು ಬರ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.